ಎಲ್ಲರಿಗೂ T M Education ಚಾನೆಲ್ಗೆ ಸ್ವಾಗತ. ನೋಡ್ರಿ, ಮೊದಲು ನಾವು ಇತಿಹಾಸದ ಸಮಾಜ ವಿಜ್ಞಾನ ಆರನೇ ತರಗತಿಯ ಭಾಗ ಒಂದರ ಅಧ್ಯಾಯ ಒಂದರ ಬಗ್ಗೆ ಅಧ್ಯಾಯವನ್ನು ತಿಳಿದುಕೊಳ್ಳೋಣ. ನೋಡ್ರಿ, ಇತಿಹಾಸದ ವಿಭಾಗದಲ್ಲಿ ಭಾಗದಲ್ಲಿ ಅಧ್ಯಾಯ ಒಂದು ಏನದ ಅಂದ್ರೆ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜದ. ಮೊದಲನೇ ಅಧ್ಯಾಯದಲ್ಲಿ ನಾವು ತಿಳಿದುಕೊಂಡಿದ್ದೇವೆ ಇತಿಹಾಸ ಎಂದರೇನು ಮತ್ತು ಇತಿಹಾಸ ಏಕೆ ಬೇಕು, ಇತಿಹಾಸ ಏಕೆ ಬೇಕು, ಇತಿಹಾಸ ಏಕೆ ಬೇಕು ಮತ್ತು ಇತಿಹಾಸದ ಪಿತಾಮಹ ಹೆರೋಡೋಟಸ್ ಇವರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ನೋಡ್ರಿ, ಇತಿಹಾಸದ ಪಿತಾಮಹ ಗ್ರೀಕ್ ದೇಶದ ಹೆರೋಡೋಟಸ್ ಹೆರೋಡೋಟಸ್ ಅವರು ಇದ್ದರು. ಆದ್ದರಿಂದ ಅವರನ್ನು ಇತಿಹಾಸದ ಪಿತಾಮಹ ಅಂತೇಳಿ ಕರೆಯಲಾಯಿತು. ಮೊಟ್ಟ ಮೊದಲು ತೋರಿಸ್ಕೊಟ್ಟವ್ರು ಯಾರಂದ್ರೆ ಇತಿಹಾಸದ ಪಿತಾಮಹ ಆದ ಹೆರೋಡೋಟಸ್ ಅವರು, ಗ್ರೀಕ್ ದೇಶದ ಇತಿಹಾಸದ ಪಿತಾಮಹ ಅವರು ಮೊಟ್ಟ ಮೊದಲು ತೋರಿಸಿಕೊಟ್ಟವರು, ಇತಿಹಾಸ ರಚ ಹೇಗೆ ರಚಿಸಬೇಕೆಂಬುದನ್ನು ತೋರಿಸಿಕೊಟ್ಟರು. ಈಗ ನೋಡ್ರಿ, ಆಧಾರಗಳ ಬಗ್ಗೆ ಅಧ್ಯಾಯ ಮಾಡೋಣ. ಆಧಾರಗಳು ಎಂದರೇನು ಮತ್ತು ಆಧಾರಗಳಲ್ಲಿ ಎಷ್ಟು ಪ್ರಕಾರಗಳು, ಎಷ್ಟು ವಿಧಗಳಿವೆ ಅಂಥೇಳಿ ತಿಳಿಸ್ಯಾರ. ಇತಿಹಾಸ ರಚಿಸುವವರನ್ನು ಇತಿಹಾಸಕಾರರು ಎನ್ನುತ್ತಾರೆ. ಇವರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಬಳಸಿಕೊಂಡಿದ್ದರು. ನೋಡ್ರಿ, ಏನು ಬಳಸಿಕೊಂಡಿದ್ರು ಅಂದ್ರೆ ಸಾಕ್ಷ್ಯಾಧಾರಗಳನ್ನು ಬಳಸಿಕೊಂಡಿದ್ದರು, ಬಳಸಿಕೊಳ್ಳುತ್ತಾರೆ. ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ ಅಂಥೇಳಿ ಹೇಳ್ತಾರೆ ಹೆರೋಡೋಟಸ್. ಗ್ರೀಕ್ ದೇಶದ ಈ ಗ್ರೀಕ್ ದೇಶದ ಹೆರೋಡೋಟಸ್ ಏನಂತ ಹೇಳ್ತಾರಂದ್ರೆ ಆಧಾರವಿಲ್ಲದೆ ಇತಿಹಾಸವಿಲ್ಲ ಅಂತ ಹೇಳ್ತಾರೆ. ಅವರು ಇತಿಹಾಸದ ಆಧಾರಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳಿವೆ ಅಂತ ಹೇಳ್ಯಾರ. ಅಂದ್ರೆ ಅವು ಯಾವಂದ್ರೆ ಒಂದು ಸಾಹಿತ್ಯ ಆಧಾರ, ಎರಡನೇದು ಪುರಾತತ್ವ ಆಧಾರ. ನೋಡ್ರಿ, ನಾವು ಮೊದಲು ಏನು ತಿಳ್ಕೊಳ್ಳೋಣ ಅಂದ್ರೆ ಸಾಹಿತ್ಯ ಆಧಾರ ಎಂದರೇನು ತಿಳಿದುಕೊಳ್ಳೋಣ. ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಎಂದರೆ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಸಂಗತಿಗಳು. ನೋಡ್ರಿ, ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಆಧಾರಗಳು ಎಂದ್ರೆ ಅಂದ್ರೆ ಏನಂದ್ರೆ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಒಂದು ಸಂಗತಿಯನ್ನು ಸಾಹಿತ್ಯ ಆಧಾರಗಳು ಅಂತ ಹೇಳಿ ಕರೀತಾರೆ. ಇವುಗಳಲ್ಲಿ ಎಷ್ಟು ವಿಧಗಳದಾವ ಅಂದ್ರೆ ಇವುಗಳಲ್ಲಿ ಎರಡು ವಿಧಗಳು. ನೋಡ್ರಿ, ಮೊದಲನೇದಾಗಿ ಲಿಖಿತ ಸಾಹಿತ್ಯ, ಎರಡನೇದಾಗಿ ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯಗಳೆಂದು ವಿಂಗಡಿಸಲಾಗ್ತದೆ. ಅಂದ್ರೆ ಒಂದನೇದು ಎರಡು ವಿಧಗಳಲ್ಲಿ ಒಂದನೇದು ಯಾವ್ದದ ಅಂದ್ರೆ ಲಿಖಿತ ಸಾಹಿತ್ಯ ಐತಿ. ಲಿಖಿತ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಅಂಥೇಳಿ ವಿಂಗಡಣೆ ಮಾಡ್ತಾರೆ. ಯಾವ ಸಾಹಿತ್ಯ ಅಂದ್ರೆ ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯ ಅಂಥೇಳಿ ವಿಂಗಡಣೆ ಮಾಡ್ತಾರೆ.
ವಿಂಗಡಿಸಲಾಗುವುದು. ಮೌಖಿಕ ಸಾಹಿತ್ಯವು ಜನಪದ ಗೀತೆ, ಕಥೆ, ಲಾವಣಿ, ಐತಿಹ್ಯ ಮೊದಲಾದವುಗಳನ್ನು ಒಳಗೊಂಡಿರ್ತದೆ. ಮೊದಲಿಂದ ಏನದ ಅಂದ್ರೆ ಮೌಖಿಕ ಸಾಹಿತ್ಯ. ಇದು ಏನು ಒಳಗೊಂಡ ಏನು ಒಳಗೊಂಡಿರ್ತದಂದ್ರೆ ಜನಪದ ಗೀತೆ, ಕಥೆ ಮತ್ತು ಲಾವಣಿ, ಐತಿಹ್ಯಗಳನ್ನು ಒಳಗೊಂಡಿರ್ತದೆ. ಲಿಖಿತ ಸಾಹಿತ್ಯ. ಲಿಖಿತ ಸಾಹಿತ್ಯ ರಚಿಸುವವರು ಅಕ್ಷರಸ್ಥರಾದರೆ ಮೌಖಿಕ ಸಾಹಿತ್ಯ ರಚಿಸುವವರು ಅನಕ್ಷರಸ್ಥರಾಗಿರುತ್ತಾರೆ ಅಂತ ಹೇಳಿ ಹೇಳ್ತಾರೆ. ಈಗ ನೋಡ್ರಿ, ಎರಡನೇದಾಗಿ ಎರಡನೇ ವಿಧವಾದ ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳನ್ನು ಎಂದರೇನು ತಿಳಿದುಕೊಳ್ಳೋಣ. ಮೊದಲ, ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ಅವಶೇಷಗಳೇ ಪುರಾತತ್ವ ಆಧಾರಗಳು ಅಂತ ಹೇಳಿ ಕರೀತಾರೆ. ಭೂಮಿಯ ಒಳಗೆ ಹುದುಗಿ ಹೋಗಿರೋ ಅವಶೇಷಗಳನ್ನು ಉತ್ಖನನದ ಮೂಲಕ ಹೊರತೆಗೆಯಲಾಗುವುದು. ಪುರಾತತ್ವ ಆಧಾರಗಳ ವ್ಯಾಪ್ತಿಗೆ ಮಡಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಮತ್ತಿತರ ಅವಶೇಷಗಳು ಒಳಪಡುತ್ತವೆ. ನೋಡ್ರಿ, ಪುರಾತತ್ವ ಆಧಾರಗಳನ್ನು ಹೊರತೆಗೆಯಲು ಅದರ ವ್ಯಾಪ್ತಿಗೆ ಏನೇನು ಒಳಪಡ್ತದಂದ್ರೆ ಚೂರು ಮಡಿಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಮತ್ತಿತರ ಅವಶೇಷಗಳು ಈ ವ್ಯಾಪ್ತಿಯಲ್ಲಿ ಒಳಪಡುತ್ತವೆ ಅಂಥೇಳಿ ಹೇಳ್ತಾರೆ. ಪುರಾತತ್ವ ಆಧಾರಗಳಲ್ಲಿ ಒಳಪಡ್ತದೆ ಅಂತ ಹೇಳ್ತಾರೆ. ಈಗ ನೋಡ್ರಿ, ಉತ್ಖನನ ಎಂದರೇನು? ನೋಡ್ರಿ, ಇದು ಇಂಪಾರ್ಟೆಂಟ್ ಅದ. ಉತ್ಖನನ ಎಂದರೇನು ಎಕ್ಸಾಮ್ ಒಳಗೆ ಕೇಳ್ಬೋದು. ಉತ್ಖನನ ಎಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತವನ್ನು ಉತ್ಖನನ ಅಂಥೇಳಿ ಕರಿತ ಕರೀತಾರೆ. ನೋಡ್ರಿ, ಬ್ರಷ್, ಕರಣಿ, ಚಾಕು, ಮರದ ದಬ್ಬಳದಂಥ ಮೊನಚಾದ ಸಾಧನಗಳನ್ನು ಬಳಸಿ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸುತ್ತಾರೆ. ಆ ಮಣ್ಣಿನಲ್ಲಿ ಸಿಗುವ ಮಡಕೆ ಚೂರು, ನಾಣ್ಯ, ಮಣಿ, ಹರಳು, ಎಲುಬು ಮುಂತಾದ ಅವಶೇಷಗಳನ್ನು ಹೊರತೆಗೆದು ಅಧ್ಯಯನಕ್ಕೆ ಒಳಪಡಿಸ್ತಾರೆ. ನೋಡ್ರಿ, ಇದೆಲ್ಲ ಹೊರತೆಗೆದು ಏನು ಮಾಡ್ತಾರೆ, ಅದನ್ನು ಅಧ್ಯಯನ ಮಾಡ್ತಾರೆ, ಅಧ್ಯಯನ ಮಾಡಲು ಒಳಪಡಿಸ್ತಾರೆ. ಸ್ಟಾರ್ಟ್ ಕರು.
Like and subscribe.
ನೋಡ್ರಿ, ಇತಿಹಾಸದ ಆಧಾರಗಳು. ಇತಿಹಾಸದ ಆಧಾರಗಳಲ್ಲಿ ಎಷ್ಟು ವಿಧಗಳಂದ್ರೆ ಮೊದಲು ನಾವು ತಿಳ್ಕೊಂಡೆವು. ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು ಅಂತೇಳಿ ತಿಳ್ಕೊಂಡೆವು. ಈಗ ನೋಡ್ರಿ, ಈ ಸಾಹಿತ್ಯ ಆಧಾರಗಳೊಳಗೆ ಎಷ್ಟು ವಿಧಗಳದಾವೆ ಮತ್ತು ಪುರಾತತ್ವ ಆಧಾರಗಳಲ್ಲಿ ಎಷ್ಟು ವಿಧಗಳು ಬರ್ತಾವೆ ಅನ್ನೋದು ತಿಳಿದುಕೊಳ್ಳೋಣ. ನೋಡ್ರಿ, ಸಾಹಿತ್ಯ ಆಧಾರಗಳೊಳಗೆ ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ. ಮತ್ತು ನೋಡ್ರಿ, ಲಿಖಿತ ಸಾಹಿತ್ಯ ಒಳಗೆ ಎಷ್ಟು ಅದಾವ ಅಂದ್ರೆ ದೇಶೀಯ ಸಾಹಿತ್ಯ, ವಿದೇಶೀಯ ಸಾಹಿತ್ಯ, ಇದ್ರೊಳಗೆ ಎರಡು ಬರ್ತಾವೆ. ಮತ್ತು ಮೌಖಿಕ ಸಾಹಿತ್ಯ ಒಳಗೆ ಇದ್ರೊಳಗೆ ಮೂರು ಬರ್ತಾವೆ. ನೋಡ್ರಿ, ಲಾವಣಿಗಳು, ಜನಪದ ಜಾನಪದ ಕಥೆಗಳು, ಐತಿಹ್ಯಗಳು, ಇದ್ರೊಳಗೆ ಮೂರು ಬರ್ತಾವೆ. ಈಗ ನೋಡ್ರಿ, ಪುರಾತತ್ವ ಆಧಾರಗಳೊಳಗೆ ಎಷ್ಟು ಬರ್ತಾವ ಅಂದ್ರೆ ನಾಲ್ಕು ಬರ್ತಾವೆ. ಇದ್ರೊಳಗೆ ನಾಲ್ಕು ಯಾವ್ಯಾವ ಬರ್ತಾವ ಅಂದ್ರೆ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಈ ಥರ ಅವಶೇಷಗಳು ಅವಶೇಷಗಳು ನಾವು ತಿಳಿದುಕೊಂಡು.